ಸಖತ್ кара ಬಣ್ಣ ಮತು ರುಚಿ ಆಚೀ ಚಿಲ್ಲಿ ಪೌಡರ್ ನಿಮ್ಮ ಪಕ್ಕಕ್ಕೆ ಕೂತ್ಕೊಳ್ಳೋದೆ ನಮಗೆ ಖುಷಿ ಅನಿಸ್ತಾ ಇದೆ ದಿಗ್ಗಜರಿಗೆ ಸಿನಿಮಾ ಮಾಡಿದವರು ಸರ್ ಅಣ್ಣವರಿಗೆ ಸಿನಿಮಾ ಮಾಡಿದವರು ನಿರ್ದೇಶನ ಮಾಡಿದವರು ವಿಷ್ಣು ಸರ್ಗೆ ನಿರ್ದೇಶನ ಮಾಡಿದ್ರು ಅವರ ಜೊತೆ ನಿಮಗೆ ಒಡನಾಟ ಇತ್ತು ಏನಾದರೂ ಒಂದು ವಿಚಾರ ಹೇಳಿ ಸರ್ ಸಣ್ಣದಾಗಿ ಏನಾದರೂ ಅವರ ಸಣ್ಣದಾಗಿ ಏನಾದರೂ ಶಾಂತ ಇಲ್ಲ ಅದ್ರು ಈಗ ಅಣ್ಣವರ ಅಣ್ಣವರ ಬಗ್ಗೆ ಮುಟ್ಟಿದ್ರೆ ನಿಮಗೆ 1/2 ಅವರ್ ದು ಒಂದು 30 ಎಪಿಸೋಡ್ ಸಿಗುತ್ತೆ ಸುಮ್ಮನೆ ತೇಲಿಸ್ತಾ ಹೋದ್ರು ವಿಷ್ಣು ಸರ್ ಬಗ್ಗೆ ಮಾತಾಡ್ಕೊಂಡ್ರೆ ಅದೊಂದು ಐವತ್ತು ಎಪಿಸೋಡ್ ಸಿಗುತ್ತೆ ಎಷ್ಟು ಫೀಲ್ ಇದೆ ಸರ್ ನಿಮಗೆ ನಾನು ಅವ್ರ ಜೊತೆ ಇದ್ದೆ ಅವ್ರ ಜೊತೆ ಅಲ್ಲ ಅದೊಂದು ಪುಣ್ಯ ನಾ ಯಾವಾಗಲೂ ಹೇಳ್ತೀನಿ ಪುಣ್ಯದ್ದು ಪುಣ್ಯ ಅವ್ರ ಜೊತೆಲ್ಲ ಕೆಲಸ ಮಾಡೋದಿದೆಯಲ್ಲ ಅದು ಪುಣ್ಯ ಅದು ನಾವು ಸಿನಿಮಾಗಳು ಮಾಡ್ತಾ ಇರ್ತೀವಿ ಅವ್ರುಗಳ ಜೊತೆ ಮಾಡೋದೇ ಒಂದು ಯೋಗ ಅದು ಅವರೇ ಅವರೆಲ್ಲ ಅವರು ದೈವಾಂಶ ಸಂಭೂತರು ಅವ್ರ ಜೊ ಅವರು ನಾಯಕ ನಟರು ಅನ್ನೋಕ್ಕಿಂತ ಅದನ್ನು ಮೀರಿದವರು ಅವ್ರ ಜೊತೇಲಿ ನಾವೇ ನಾವು ಕೆಲಸ ಮಾಡಿದ್ದೀವಿ ಅನ್ನೋದು ತುಂಬ ಹೆಮ್ಮೆ